ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು ಇವತ್ತು ರಾಮ ಮಂದಿರ ಕಟ್ಟಿರುವಂತ ಒಂದು ಸಂದರ್ಭದಲ್ಲಿ ಎಲ್ಲರೂ ಏನು ಆರ್ಭಟಗಳು ಇರೋದು ಗಾಡಿ ಮೇಲೆ ಏನು ರಾಮನ್ ಬಾವುಟ ಕಾರ್ ಮೇಲೆ ರಾಮನ್ ಬಾವುಟ ಏನೋ ಬಾರಿ ಜೀವನದಲ್ಲಿ ಸಾಧನೆ ಮಾಡಿಬಿಟ್ಟಿವಿ ಅಂತ ಆದ್ರೆ ಒಂದು ತಿಳ್ಕೊಳ್ಳಿ ಒಂದು ತಿಳ್ಕೊಳ್ಳಿ ಇಷ್ಟೇ ನಾನು ಹೇಳೋದು ಹಿಂದೂ ಅಂದ್ರೆ ಏನು ಗೊತ್ತಾ ಅದು ಹಿಂದೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಹಿಂದೂ ಅನ್ನೋದು ಒಂದು ಧರ್ಮ ಅಲ್ಲ ಆ ಅದು ಒಂದು ಸಿಂಧೂ ಬೈಲಿನ ನಾಗರಿಕತೆಯಿಂದ ಆ ಒಂದು ಸಿಂಧು ನದಿಯಿಂದ ಬಂದಂತ ಒಂದು ಬುಡಕಟ್ಟು ಜನಾಂಗ ಸ್ಯಾರಿ ಅಂತ ಬಿಡಿ ಅದನ್ನು ನಾವು ಒಪ್ಪೋದು ಬಿಡೋದು ಎರಡನೇದು ಆದ್ರೂ ಪರವಾಗಿಲ್ಲ ಧರ್ಮನ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ ಆದ್ರೂ ಕೂಡ ಋಗ್ವೇದ ಯಜುರ್ವೇದ ಸಾಮವೇದ ಭಗವದ್ಗೀತೆ ಭಗವದ್ಗೀತೆಯಲ್ಲ ಹಿಂದೂ ಧರ್ಮಕ್ಕೆ ಅಪಾರವಾದ ಒಂದ್ ಇದಿದೆ ಅಲ್ವಾ ಎಲ್ಲ ಧರ್ಮಕ್ಕೂ ಇದೆ ಅದು ಇಸ್ಲಾಮಗೂ ಇದೆ ಕ್ರೈಸ್ತ ಧರ್ಮಕ್ಕೂ ಇದೆ ಎಲ್ಲರೂ ಹೇಳ್ಕೊಟ್ಟರು ಒಳ್ಳೇದೇ ಶಾಂತಿ ಪ್ರೀತಿ ಪ್ರೇಮವನ್ನ ಹಿಂದೂ ಅಂದ್ರೆ ನಾನು ಬಹಳ ಅರ್ಥ ಮಾಡ್ಕೊಳಕ್ ಬಾಳಿಕ ಬಹಳ ಕಷ್ಟ ಆಯ್ತು ನನಗೆ ನಾನು ಒಬ್ಬ ಹಿಂದೂ ಧರ್ಮದಲ್ಲಿ ಉಳ್ದವ್ನೇ ಹಿಂದೂ ಅಂದ್ರೆ ಏನಪ್ಪಾ ಅಂತ ಲಾಸ್ಟ್ ಇದೆ ಗೊತ್ತಾಯ್ತು ಆ ಹಿಂದೂ ಇದೆಯಲ್ಲ ಹೀ ಆದ್ಮೇಲೆ ಒಂದು ಸೊನ್ನೆ ಅದಾದ್ಮೇಲೆ ದು ಹಿಂಸೆಯಿಂದ ದೂರ ಉಳ್ಳವ್ನು ಅಂತಪ್ಪ ಯಾಕೆ ಅದಕ್ಕೆ ಅಪಮಾನ ಮಾಡ್ತಾ ಇದೀರ ಒಂದು ಮಸೀದಿಯನ್ನ ಬಿಟ್ಟು ಒಂದು ಜನಾಂಗದವರಿಗೆ ಸಮುದಾಯದವರಿಗೆ ನೋವು ಕೊಟ್ಟು ಆ ಒಂದು ರಾಮ ಮಂತ್ರ ಕಟ್ಟಿದ್ರೆ ನಿಜವಾಗ್ಲೂ ನಿಮ್ಮ ಶ್ರೀರಾಮ ಮೆಚ್ಚದನ ಹೇಳಿ ಆ ನಾನು ಹೇಳಬೇಕಂದ್ರೆ ಶ್ರೀರಾಮ ದೇವರೇ ಅಲ್ಲ ದಶರಥ ರಾಜನ ಮಗ ಹೇಗೆ ಬುದ್ಧ ನನಗೆ ಯಾವ ರಾಜ್ಯಾಧಿಕಾರ ನನಗೆ ಏನು ಬೇಡ ಅಂತೇಳಿ ಬುದ್ಧ ಹೋಗಿ ತಪಸ್ಸಿಗೆ ಕೂತ ಬೋಧಿ ವೃಕ್ಷದ ಅಡಿಗೆ ಹಾಗೆ ಈ ರಾಮನು ಕೂಡ ನನಗೆ ಯಾವುದೇ ರಾಜ್ಯದ ಆಸೆ ಇಲ್ಲ ನನಗೆ ಯಾವುದು ಬೇಡ ನನಗೆ ಅಂತ ಹೇಳಿ ಆದರ್ಶ ಪುರುಷೋತ್ ಆದರ್ಶ ಪುರುಷ ಅಂತೀವಿ ಪುರುಷೋತ್ತಮ ಅಂತೀವಿ ಆದರೆ ಆ ರಾಮನ ನೀವು ಹೇಳ್ತೀವಿ ಬಿಲ್ಲು ಬಾಣ ಬಿಲ್ಲು ಬಾಣ ಅಂದ್ರೆ ರಾಮ ಕೂಡ ದೇವರು ಆಯ್ತು ಒಪ್ಕೊಳ್ಳಲ್ಲ ರಾಮ ಕೂಡ ಒಬ್ಬ ಮಾಂಸಾಹಾರಿ ರಾಮ ಒಬ್ಬ ಮಾಂಸಾಹಾರಿ ಆ ಬಿಲ್ಲು ಬಾಣ ಅಂದ್ರೆ ಆ ಬೇಡ ಬೇಡ ಅಂದ್ರೆ ಗೊತ್ತಾ ಬೇಡ ಅಂತಾರೆ ಕನ್ನಡದಲ್ಲಿ ಬೇಟೆ ಆಡೋನು ಅಂತ ರಾಮನಿಗೆ ಜಿಂಕೆಯ ಮಾಂಸ ಅಂದ್ರೆ ಭಾರಿ ಇಷ್ಟ ಬೇಕಾದ್ರೆ ಪುಸ್ತಕವನ್ನ ನಾನು ಪ್ರಕಟಣೆ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಸಿದ್ಧವಾಗಿದ್ದೀನಿ ರಾಮ ಕೂಡ ಒಬ್ಬ ಮಾಂಸಾಹಾರಿ ಇನ್ನು ಇದು ರಾಮದೇವರು ಅಂತಿರಲ್ಲ ರಾಮ ದೇವರಲ್ಲ ಅಂತ ನಾನು ಎಲ್ಲಿ ಬೇಕಾರರು ಬೇಗರ್ ನನ್ನ ಕತ್ಕೊಯ್ಲಿ ನನ್ನ ನೇಣ ಹಾಕಲಿ ನನ್ನನ್ನ ಏನ್ ಬೇಕಾದ್ರು ಸಾಯೋ ತನಕ ನನ್ನನ್ನ ಜೀವಾವಧಿ ಶಿಕ್ಷೆ ಕೊಡ್ಲಿ ಜೈಲಲ್ಲಿ ನಾನು ಹೆದರೋದಿಲ್ಲ ರಾಮ ದೇವರಲ್ಲ ರಾಮ ನಿಜವಾಗ್ಲೂ ದೇವರಾಗಿದ್ದರೆ ಕೆಲವೊಂದು ಪಾಯಿಂಟ್ ಹೇಳ್ತೀನಿ ಕೇಳಿ ನಾನು ಒಂದು ಮೂರು ಪಾಯಿಂಟ್ ಹೇಳ್ತೀನಿ ನಾನು ಸೀತಾ ಮಾತೆಗೆ ಹುಷಾರಿಲ್ದಾಗ ತಾನೇ ಹೋಗ್ಬಿಟ್ಟು ಸಂಜೀವಿನಿ ಬಟ್ಟನ್ನ ಎತ್ಕೊಂಡ್ ಬರ್ಬೋದಿತ್ತಲ್ಲ ಯಾಕೆ ಪಾಪ ಪರ್ಸನಲ್ ಅಸಿಸ್ಟೆಂಟ್ ಆಂಜನೇಯ ಸ್ವಾಮಿನ ಕಳಿಸ್ಬಿಟ್ಟ ನಿಮ್ಮ ಶ್ರೀರಾಮ ಆಯ್ತು ಎರಡನೇದು ಲಕ್ಷ್ಮಣ ಲಕ್ಷ್ಮಣನಿಗೆ ಲಕ್ಷ್ಮಣನ ಮೇಲೆ ಯಾರು ಈ ಒಂದು ರಾವಣನ ತಂಗಿ ಶೂರ್ಪನಕಿಗೆ ಆಸೆ ಬಂತು ಐ ಲವ್ ಯು ಅಂತ ಹೇಳ್ತಾಳೆ ಅದಕ್ಕೆ ಮೂಕ್ ಕೊಯ್ತು ಕಳಿಸ್ತಾನೆ ಆ ಒಂದು ದ್ವೇಷದಲ್ಲಿ ಸೀತಾಮಾತೆಯನ್ನ ಒಂದು ಅಪಹರಣ ಮಾಡ್ತಾನೆ ಸನ್ಯಾಸಿ ವೇಷದಲ್ಲಿ ಬಂದು ಆದ್ರೆ ಸೀತಾಮಾತೆಯನ್ನ ಹೆತ್ತ ತಾಯಿಗಿಂತ ಬಾರಿ ಪವಿತ್ರವಾಗಿ ನೋಡ್ಕೊಂತಾನೆ ಇದೇ ರಾವಣ ಒಂದು ಮೈ ಮುಟ್ಟಲ್ಲ ಎರಡು ಪಾಯಿಂಟ್ ಮೂರನೇದು ರಾಮ ಸೇತು ನಿರ್ಮಾಣ ಆಗತ್ತೆ ಗೊತ್ತಲ್ಲ ಲಂಕಾಯುದ್ಧ ಇದೇ ಸೀತಾಮಾತೆ ಅಪಹರಣ ವಿಷಯಕ್ಕೆ ಲಂಕಾಯುದ್ಧ ಆಗತ್ತೆ ಅವಾಗ ಮಹಾಬ್ರಾಹ್ಮಣರು ಬೇಕು ಬ್ರಾಹ್ಮಣರು ಬೇಕು ನಾನು ಅವಾಗ್ಲೇ ಹೇಳಿದಂಗೆ ರಾಮ ಮಾಂಸಾಹಾರಿ ರಾವಣ ರಾಕ್ಷಸ ಕುಲದಲ್ಲಿ ಹಿಂದಿನ ಜನ್ಮದ ಶಾಪದಲ್ಲಿ ಹೊಡೆದವನು ಓಕೆ ಸರಿ ಆದ್ರೆ ಅವನು ಮಹಾಬ್ರಾಹ್ಮಣ ಶಿವ ಶಿವನಿಂದನೇ ಆತ್ಮಲಿಂಗವನ್ನ ಪಡೆದಂತ ಒಬ್ಬ ಮಹಾನುಭಾವ ಆಯಿತು ಅಷ್ಟ ಸರಿ ಅಲ್ವಾ ಆ ರಾವಣ ನೀವು ತಿಳ್ಕೊಳ್ಳಿ ಸುಮ್ಮನೆ ತಿಳ್ಕೊಳ್ಳಿ ಲಂಕಾಯುದ್ಧದಲ್ಲಿ ರಾಮ ಸೇತು ಕಟ್ತಾರೆ ರಾವಣನಿಗೆ ಗೊತ್ತಿರುತ್ತೆ ನಾನು ಸಾಯ್ತಿದ್ದೀನಿ ಈ ಯುದ್ಧದಲ್ಲಿ ಸೋಲ್ತಾ ಇದ್ದೀನಿ ಅಂತೇಳಿ ಆದ್ರೂ ರಾಮನಿಗೆ ಬಂದುಬಿಟ್ಟು ಕೈಗೆ ಕಂಕಣ ಕಟ್ಟಿ